ರೀಲ್ಸ್ ಅಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ನಿಲ್ಲಿಸಿ, ಥಿಯೇಟರ್ ಬಂದು ಸಿನಿಮಾ ನೋಡಿ, ಕಲಾವಿದ್ರನ್ನ ಉಳಿಸಿ ಅಷ್ಟೇ.
ಸೂಪರ್ ಆಗಿದೆ. ಹೆಣ್ಮಕ್ಳಿಗೆ ದಯವಿಟ್ಟು ಗೌರವ ಕೊಡಿ. ಹೆಣ್ಮಕ್ಳ ಬಗ್ಗೆ ಯಾರು ಅಸಹ್ಯವಾಗಿ ಮಾತಾಡಬೇಡಿ. ಈ ಒಂದು ಸಿನಿಮಾ ನಿಮಗೆ ಪಾಠ ಕಲಿಸುತ್ತೆ. ಮೊದಲು ರೀಲ್ ಸ್ಟಾರ್ಗಳನ್ನ ಬಿಟ್ಟು ರಂಗಭೂಮಿ ಕಲಾವಿದರನ್ನ ಬೆಳೆಸ್ರಿ. ಅವತ್ತೇ ನಮ್ಮ ಕರ್ನಾಟಕ ಕನ್ನಡ ಚಲನಚಿತ್ರ ಬೆಳೆಯೋದು. ರೀಲ್ ಸ್ಟಾರ್ನ ಬಿಟ್ಟು ರಂಗಭೂಮಿ ಕಲಾವಿದರು ಬೇಜಾನ್ ಜನ ಇದಾರೆ ನಮ್ಮ ಕರ್ನಾಟಕದಲ್ಲಿ, ಅವ್ರನ್ನ ಬೆಳೆಸ್ರಿ. ಕಮಲ್ ಶ್ರೀದೇವಿ ಸಿನಿಮಾ ಸೂಪರ್ ಆಗಿದೆ. ಹೆಣ್ಮಕ್ಳಿಗೆ ಗೌರವ ಕೊಡಿ. Super.
Sir, Kamal Sridevi cinema Kamal ಮಾಡ್ತಾ ಇದೆ ಥಿಯೇಟರ್ ಅಲ್ಲಿ. ಬಟ್ ಇದು ಏನ್ ಖುಷಿ ವಿಚಾರ ಅಂತಂದ್ರೆ, ನಮ್ಮ ಡೈರೆಕ್ಟ್ರು ಒಂದು ಹೆಣ್ಣಿಗೆ ಸಮಾಜದಲ್ಲಿ ಯಾವ ರೀತಿ ಗೌರವ ಕೊಡಬೇಕು, ಅವ್ರಿಗೆ ತೊಂದರೆ ಆದ್ರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗುತ್ತೆ ಅಂತ ಹೇಳಿ ತೋರಿಸುತ್ತೆ ಸಿನಿಮಾ. ಸಸ್ಪೆನ್ಸ್, ಕ್ರೈಮ್, ಥ್ರಿಲ್ಲಿಂಗ್ ಎಲ್ಲಾನು ಇದೆ. ನೂರು ಇನ್ನೂರು ಎಲ್ಲೋ ಖರ್ಚು ಮಾಡ್ತೀರಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮಗೊಂದು ಗುಡ್ ಫೀಲ್ ಕೊಡುತ್ತೆ. ಎಲ್ಲೋ ಮೂವತ್ತು ಸೆಕೆಂಡ್ ನಲ್ವತ್ತು ಸೆಕೆಂಡ್ ರೀಲ್ ನೋಡಿದ್ರಲ್ಲಿ ಖುಷಿ ಕೊಡಲ್ಲ, ಬಟ್ ಎರಡು ಗಂಟೆ ನಮ್ಮನ್ನ ಶಾಂತವಾಗಿ ಕುಂತು ತೋರ್ಸೋದೇ ನಮ್ಮ ಥಿಯೇಟ್ರು. ಅದಕ್ಕೆ ಸಿನಿಮಾಗೆ ಬಂದು ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ಕಮಲ್ ಶ್ರೀದೇವಿಗೆ ಜೈ, ಹಂಡ್ರೆಡ್ ಡೇಸ್ ಪಕ್ಕ. Thank you.
ತುಂಬಾ ಚೆನ್ನಾಗಿದೆ. ಆ, ಏನಂದ್ರೆ ಒಂದು ಹೆಣ್ಣು ತನ್ನ ಸಂಸಾರಕ್ಕೋಸ್ಕರ ಏನ್ ಬೇಕಾದ್ರೂ ತ್ಯಾಗ ಮಾಡ್ತಾರೆ ಅಂತ ತೋರಿಸಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಇರೋ ಮೂವಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿದೆ ಮೂವಿ.
ಇದೆ ಸರ್, ಒಳ್ಳೆಯ ಕತೆ. ಒಂದು ಫ್ಯಾಮಿಲಿಗೋಸ್ಕರ ಒಂದು ಸೆಂಟಿಮೆಂಟಲ್ಲಿ ಯಾವ ಥರ ಕಷ್ಟ ಬೀಳ್ತಾರೆ ಅನ್ನೋದು ಅದರಲ್ಲಿ ತೋರಿಸಿ. ತುಂಬ ಚೆನ್ನಾಗಿ ಇಷ್ಟ ಆಯ್ತು ಮೂವಿ, ತುಂಬ ಚೆನ್ನಾಗಿದೆ.
ತುಂಬ ಸರ್, ತುಂಬಾನೇ ಪ್ರೇಕ್ಷಕರು ನೋಡಿದ್ರೆ ಗೊತ್ತಾಗುತ್ತೆ ಸರ್. ಏಕಷ್ಟು ಅಂದರೆ ಹಾಂ ತುಂಬಾನೇ ಇಷ್ಟ ಆಯಿತು. ಒಂದು ಮೇಡಮ್ದು ಒಂದು ಆ್ಯಕ್ಟಿಂಗ್ ಇದೆಯಲ್ಲ, ತುಂಬಾನೇ ಗ್ರೇಟ್ ಆಗಿದೆ. ಮತ್ತು ಅದು ನೋಡಿದ ಮೇಲೆ ಗೊತ್ತಾಗುತ್ತೆ ಅರ್ಥ ಏನಪ್ಪ ಅಂತ. ತುಂಬಾನೇ ಚೆನ್ನಾಗಿದೆ.
ತುಂಬಾ ಸೂಪರ್ ಆಗಿದೆ ಸರ್. ಒಳ್ಳೆ ಮೆಸೇಜ್ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ನಮಗೆ. ಅದೇ ಈ ತರ ಮನೇಲೆಲ್ಲ ಚೆನ್ನಾಗಿ ನೋಡ್ಕೋಬೇಕಂತ ಇಷ್ಟ ಆಗಿದೆ. ನಾವು ನೋಡ್ಕೊಂಡಿದ್ರೆ ಈ ತರ ಪ್ರಾಬ್ಲಮ್ಗಳಾಗುತ್ತೆ ಅಂತ ಹೇಳಿದ್ದಾರೆ.
ಮೂವಿಲಿ ಒಳ್ಳೆ ಮೆಸೇಜ್ ಇದೆ. ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡುವಂಥ ಮೂವಿನೇ. ಮಕ್ಕಳುಗಳನ್ನ ಏನು ಸಹ ಹೇಗೆ ಸಾಕಬೇಕು ಅನ್ನೋಂಥಕ್ಕಂಥದ್ದು, ಈ ಗ್ಯಾಮ್ಲಿಂಗಿಂದ ಹೇಗೆ ಅವಾಯ್ಡ್ ಆಗಬೇಕು ಅನ್ನೋದು, ಡ್ರಿಂಕ್ಸಿಂದ ಮನೇಲಿ ಸಂಸಾರ ಹೇಗೆ ನಡೆಸ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು.
ಚೇಂಜಸ್ ಅಂತ ಆಗ್ತಾರೆ ಮೂವಿ ನೋಡಿ.
ಹಾಂ ಸರ್, ನೋಡಿದೆ, ಚೆನ್ನಾಗಿದೆ. ಕಂಟೆಂಟ್ ಕಂಟೆಂಟ್ ಸಿನಿಮಾ. ಮತ್ತು ನನಗೆ ರೈಟಿಂಗ್ ತುಂಬ ಇಷ್ಟ ಆಯಿತು. ರೈಟರ್ ಚೆನ್ನಾಗಿ ರೈಟಿಂಗ್ ಮಾಡಿದ್ದಾರೆ. ಆ ಡೈರೆಕ್ಷನ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಸಖತ್ತಾಗಿದೆ. ಆ ಸಿನಿಮಾ ಕೂರ್ಸುತ್ತೆ ಜನರನ್ನ. ಆ ಎಲ್ಲಿ ತುಂಬಿಸ್ಬೇಕಂತ ಎಲ್ಲಿ ತುಂಬಿಸಿಲ್ಲ. ಆ ಕಂಟಿನ್ಯೂ ಎಲ್ಲಿ ಬೋರ್ ಆಗಲ್ಲ, ಚೆನ್ನಾಗಿ ಬರ್ದಾರೆ ಕತೆ. ನಂಗೆ ತುಂಬ ಇಷ್ಟ ಆಯಿತು.
ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ಲ ಹೆಣ್ಮಕ್ಳು ನೋಡ್ಲೇಬೇಕಾದಂತ ಸಿನಿಮಾ ಇದು. ಆ, ಒಂದು ತನ್ನ ಮಗುಗೋಸ್ಕರ ತಾಯಿ ಏನೆಲ್ಲ ಕಷ್ಟ ಪಡ್ತಾಳೆ ಅನ್ನೋದು ಈ ಒಂದು ಸಿನಿಮಾದ ಮುಖಾಂತರ ತೋರಿಸಿದ್ದಾರೆ. ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಸೊ ಗಂಡಸರು ಹೆಣ್ಮಕ್ಳಿಗೆ ಎಷ್ಟು ಶೋಷಣೆಯನ್ನ ಕೊಡ್ತಾ ಇದ್ದಾರೆ, ಈಗಿನ ಹೆಣ್ಮಕ್ಳು ತನ್ನ ಮಕ್ಕಳನ್ನ ಸಾಕೋದಕ್ಕೋಸ್ಕರ ಏನೆಲ್ಲ ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ಚಿತ್ರದ ಮುಖಾಂತರ ತೋರಿಸಿದ್ದಾರೆ.
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿ ಬಂದಿದೆ ಸರ್. ಸುನಿಲ್ ಅವರ ಸಾರಥ್ಯದಲ್ಲಿ ಈ ಒಂದು ಕಮಲ್ ಶ್ರೀದೇವಿ ತುಂಬ ಚೆನ್ನಾಗಿ ಬಂದಿದೆ.
ಎಲ್ಲರೂ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸಚಿನ್ ಅವರಂತೂ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಮತ್ತು ಮೇಡಮ್ ಅವರು ಭಾಳ ಅದ್ಭುತ ಇದೆ. ಹೆಣ್ಮಕ್ಳ ಬಗ್ಗೆ ಯಾರಾದರೂ ಏನನ್ನ ಮಾತಾಡೋದು ಸರ್, ಅದು ನಾವು ಹೇಳಿದ್ರೆ ಚೆನ್ನಾಗಿ ಕಾಣಲ್ಲ ಸರ್. ಪ್ರೇಕ್ಷಕರು ದಯವಿಟ್ಟು ಬಂದು ಸಿನಿಮಾದಲ್ಲಿ ಟಾಕೀಸಲ್ಲೇ ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್. Thank you.
ತುಂಬಾ ಚೆನ್ನಾಗಿತ್ತು, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಭಾರಿ ಖುಷಿ ಆಯ್ತು. ಎಲ್ಲಾರು ಪ್ರತಿಯೊಬ್ರು ಅವ್ರವ್ರು ಮಾಡಿದ ಪರ್ಫಾರ್ಮೆನ್ಸ್ ಆಗ್ಲಿ, ಇಲ್ಲಿ ಕನ್ವೆ ಮಾಡಿದ ಮೆಸೇಜ್ ಎಲ್ಲ ತುಂಬಾ ಚೆನ್ನಾಗಿ, ತುಂಬಾ ಒಂದು ಎಲ್ಲಾರು ಫ್ಯಾಮಿಲಿ ಇಡೀ ಕುತ್ಕೊಂಡು ನೋಡೋಂಥವ್ರು ನೋಡೋಂಥ ಒಂದು ಸಿನಿಮಾ. ಇಡೀ ಫ್ಯಾಮಿಲಿ ಕುತ್ಕೊಂಡು ಒಂದು ಒಳ್ಳೆ ಮೆಸೇಜ್ ಕನ್ವೆ ಮಾಡಿದ್ದಾರೆ. ಈ ಪ್ರೆಸೆಂಟ್ ಸಿನಾರಿಯೋಗೆ ಒಂದು ಸೊಸೈಟಿಗೆ ನೋಡೋಂಥ ಒಂದು ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ಲಾರು ಸ್ಪೆಷಲಿ ಸಂಗೀತಾ ಭಟ್ ಅವರು ಮತ್ತೆ ಆ, ಅಕ್ಷಿತಾ ಬೋಪಯ್ಯ ಅವರು ಭಾರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I think ಒಂದು ಒಳ್ಳೆ ಕಂಟೆಂಟ್ ಅವಾರ್ಡ್ ಡಿಸರ್ವಿಂಗ್ ಸಿನಿಮಾ ಅಂತ ಅನ್ಕೋತೀನಿ. ತುಂಬಾ ಚೆನ್ನಾಗಿದೆ, ಬಾ ಭಯಂಕರ ಖುಷಿ ಆಯ್ತು. ಎಲ್ಲರೂ ನೋಡಿ, ಥಿಯೇಟರ್ ನೋಡಿ ಸಪೋರ್ಟ್ ಮಾಡಿ. Thank you. ಇಲ್ಲ, ಆ, ಚೆನ್ನಾಗಿತ್ತು. ಏನಂದ್ರೆ ಇವ್ರು ಮಾಡಿರ್ಬೋದಾ ಅವ್ರು ಮಾಡಿರ್ಬೋದಾ ಅಂತ ಎಲ್ಲರಿಗೊಂದು ಗೆಸ್ಸಿಂಗ್ ಇರುತ್ತೆ. ಬಟ್ ಅದಕ್ಕಿಂತ ಜಾಸ್ತಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಒಂದು ಮೆನ್ಷನ್ ಮಾಡಿದ್ರಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಅಂಡ್ ಅವ್ರು ಕನ್ವೆ ಮಾಡಿದ ರೀತಿ last twenty minutes climax portion ತುಂಬಾ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು.
ಕಮಾಲ್ ಶ್ರೀದೇವಿ ಸಿನಿಮಾ ಕಮಾಲ್ ಮಾಡಿದೆ ಅಂತಾನೆ ಹೇಳ್ಬೋದು. ಒಂದು ಬೆಂಗಳೂರಲ್ಲಿ ಕಡಿಮೆ ಬಜೆಟ್ ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಮತ್ತೆ ಲಾಡ್ಜ್ ಅಲ್ಲಿ ತೆಗ್ದಿರೋಂಥ ಸಿನಿಮಾ ಸರ್. ಕಣ್ಣಂತೂ ಮುಚ್ಚಕ್ಕಾಗಲ್ಲ, ಆ ರೇಂಜ್ಗೆ ಪ್ರತಿಯೊಂದು ಸೀನು ಅಟ್ರಾಕ್ಷನ್ ಇದೆ. ಪ್ರತಿಯೊಂದು ಸೀನಲ್ಲೂ ಒಂಥರ ವೆರೈಟಿ ವೆರೈಟಿ ಒಂಥರ ಆ, ಇದು ಏನು- ಏನೋ ಸಸ್ಪೆನ್ಸ್ ಇಟ್ಟಿದ್ದಾರೆ. ಮತ್ತೆ ಇನ್ನೊಂದು ಏನಂತ ಕೇಳಿದ್ರೆ, ಒಂದು ಮಹಿಳೆಯರು ಯಾವ ರೀತಿ ಬೆಂಗಳೂರಲ್ಲಿ ಕಷ್ಟ ಪಡ್ತಾ ಇದ್ರೆ, ಒಂದು ದುಡ್ಡು ಅನ್ನೋದು ಏನಾದ್ರು ಅವಶ್ಯಕತೆ ಆದಾಗ ಅವ್ರು ಯಾವ ರೀತಿ ಬೇರೆ ದೇಹನ ಮಾಡ್ಕೊಂಡಂತ ಒಂದು ಪರಿಸ್ಥಿತಿಗೆ ಬೀಳ್ತಾರೆ. ಅಲ್ಲಿ ಹೋಗುವಂತವ್ರು ಅಂದ್ರೆ ಆ ಗಂಡಸರು ಎಣ್ಣೆ ಗಿಣ್ಣೆ ಕುಡ್ಕೊಂಡು ಹೆಂಗಸರಿಗೆ ಯಾವ ರೀತಿ ಟಾರ್ಚರ್ ಕೊಡ್ತಾರೆ ಅನ್ನೋ ಒಂದು ಸ್ಟೋರಿ. ಮಕ್ಕಳಿಗೆ ಯಾವ ರೀತಿ ತೊಂದರೆ ಆದ್ರೆ ಅದನ್ನ ಈ ರೀತಿ ಒಂದು ಒಳ್ಳೆ ಆ, ಕಾಪಾಡಬೇಕು ಅನ್ನೋ ಒಂದು ಒಳ್ಳೆ ಸ್ಟೋರಿ ಸರ್. ಏನಂದ್ರೆ ಒಳ್ಳೆ ಆಕ್ಷನ್ ಮಾಡಿದ್ರೆ ಒಳ್ಳೆ ಮಾಹಿತಿ ಇದೆ. ದಯವಿಟ್ಟು ಏನಂತ ಕೇಳ್ತೀನಿ ಅಂದ್ರೆ, ಹೆಂಗಸರು ಮನೆಗಳಲ್ಲಿ ಕೂತ್ಕೊಂಡು ವೇಸ್ಟ್ ವಿಡಿಯೋಗಳು ನೋಡೋದ್ಕಿಂತ ಆಸ್ಪತ್ರೆಗಳಿಗೆ ಹೋಗಿ ಗೌರ್ಮೆಂಟ್ ಸ್ಕೀಮ್ ಏನ್ ಏನಿದೆ ಅದನ್ನ ನೋಡಿ ಫಸ್ಟ್, ಓಕೆನಾ? ಮಕ್ಕಳಿಗೆ ಹೆಚ್ಚು ಕಡಿಮೆ ಆದ್ರೆ ಅವಾಗ ಎಲ್ಲಿ ಹೋಗ್ತೀರಾ? ಮತ್ತೆ ಇನ್ನೊಂದು ಏನಂತ ಕೇಳಿದ್ರೆ, ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿನಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಸರ್. ಆ ಬಿಲ್ಡಿಂಗ್ ರಕ್ಷಣೆ ಎಲ್ಲಿದೆ ಸರ್? ಮೇಲಿಂದ ಏನಾದ್ರು ಬಿದ್ರೆ ಕೆಳಗಡೆ ಓಡಾಡ್ಲೇಬೇಕು. ಅವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ಯಾರು ನೋಡ್ತಾರೆ ಅನ್ನೋ ಒಂದು ಒಳ್ಳೆ ಪಾಯಿಂಟ್ ಇಟ್ಕೊಂಡು ಮಾಡಿದಾರೆ ಸರ್. ಮಸ್ತಾಗಿದೆ ಸರ್. ಒಂದ್ ಸಾಂಗ್ ಇಟ್ಟಿದ್ರೆ ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಸಿನಿಮಾ ಅಂತೂ ಕಿಶೋರ್ ಸರ್ ಮಾಡಿದ್ದಾರೆ ಸರ್. ಪೊಲೀಸ್ ಪಾತ್ರದಲ್ಲಿ ಒಳ್ಳೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವರು ಜೀವನದಲ್ಲಿ ಯಾರಾದ್ರೂ ಬೆಳಿಬೇಕಂದ್ರೆ ಒಂದು ಇನ್ಸ್ಪಿರೇಷನ್. ಚಲುವರಾಯ ಸ್ವಾಮಿ ಅವರು ಒಳ್ಳೆ ಆಕ್ಷನ್ ಹೀರೋ ಮಾಡಿದ್ದಾರೆ. ಮತ್ತೆ ಇವರು ಮೇಡಮ್ ಅವ್ರನ್ನ ಯಾರನ್ನ ಸಂಗೀತ ಅವ್ರನ್ನ ಒಳ್ಳೆ ಆಟ ತೋರಿಸಿದ್ದಾರೆ. ಮತ್ತೆ ಒಳ್ಳೆ ಮೆಸೇಜ್ ಕೊಡುವಂತ ಒಂದು ಸ್ಟೋ ಪಾತ್ರಕ್ಕೆ ಅವರು ಅಭಿನಯ ಮಾಡಿದ್ದಾರೆ. ಸಿಂಪಲ್ ಆಗಿ ಮಾಡಿದ್ರೆ ಸೂಪರ್ ಆಗಿದೆ ಸರ್ ಸಿನಿಮಾ.